ಹಾಯ್ ಫ್ರೆಂಡ್ಸ್, ನಾನಿವತ್ತು ಮಾರ್ನಿಂಗಿಂದನೇ ವ್ಲಾಗ್ ಸ್ಟಾರ್ಟ್ ಮಾಡ್ತೀನಿ. ಇವತ್ತು ವಿಶೇಷ ಏನೆಂದರೆ, ಇವತ್ತು ಮಾಟು ಪೊಂಗಲ್ ಅಂತ ನಮ್ಮ ತಮಿಳ್ನಾಡು ಸೈಡ್ ಮಾಡ್ತಾರೆ. ಅದಕ್ಕೆ ಇವತ್ತು ಹಸುಗಳು ಮತ್ತು ಕರುಗಳು, ಗೂಳಿ ಎಲ್ಲನೂ ತೊಳಿತಾ ಇದ್ದಾರೆ. ಫಸ್ಟು ಗೂಳಿನೇನು ಉಜ್ಜಿ ಸೋಪಾಕಿ ತೊಳೆದ್ರು, ಅದೇನು ತಂಟೆ ಮಾಡಲಿಲ್ಲ. ಮತ್ತು ಹಸುನೂ ಕೂಡ ತೊಳಿತಾ ಇದ್ದಾರೆ. ಇವಾಗ ಎರಡನೇ ಹಸು ತೊಳಿತಾ ಇದ್ದಾರೆ. ಇನ್ನೊಂದು ಹಸು ಇದೆ, ಇವಾಗ ಅದನ್ನು ಕೂಡ ತೊಳಿತಾ ಇದ್ದಾರೆ. ಇದು ಏನೂ ಮಾಡಲಿಲ್ಲ, ಸೈಲೆಂಟಾಗಿ ನಿಂತಿತ್ತು. ಮತ್ತು ನಮ್ಮ ಮಕ್ಕಳಿಬ್ಬರು ತೊಳೆಯೋದು ನೋಡ್ತಾ ಹಾಗೆ ಅಲ್ಲಿ ಬಬಲ್ಸ್ ಏನು ಒಂದು ಪ್ಲಾಸ್ಟಿಕ್ಕಲ್ಲಿ ಇರುತ್ತಲ್ಲ, ಅದರ ಪ್ರೆಸ್ಸಿಂಗ್ ಮಾಡ್ತಾ ಕೂತಿದ್ರು. ಹಾಗೆ ನಮ್ಮ ಅತ್ತೆ ಮಾವ ಎಲ್ಲರೂ ಇಬ್ಬರು ಸೇರಿ ಹಸುಗಳನ್ನ ತೊಳೆದು ಅಲ್ಲೇ ಪಕ್ಕದ ಜಮೀನಲ್ಲಿ ಬಾಳೆ ತೋಟದಲ್ಲಿ ಕಟ್ಟಾಕ್ತಾರೆ. ನೆಕ್ಸ್ಟು ಇನ್ನೂ ಒಂದು ಕಡ್ಸಿದೆ, ಅದು ಇದೇನು ತಂಟೆ ಮಾಡಲಿಲ್ಲ ಅಷ್ಟು. ಇನ್ನೊಂದು ತುಂಬ ರೂಟಿ ಕೊಡ್ತು, ತೊಳಸ್ಕೊತೇ ಇರಲಿಲ್ಲ. ಆಮೇಲೆ ನಮ್ಮ ಹಸು ಹಿಡ್ಕೊಬರೋ ತನಕ ವೇಸ್ಟಾಗಿ ನಿಂತಿರೋದೇನಂತ ನಮ್ಮ ಅತ್ತೆ ಗಿಡಗಳಿಗೆ ನೀರು ಬಿಡ್ತಾ, ಹಾಗೆ ಇದು ಕಡಸು, ಇದು ಫುಲ್ ರೂಟಿ ಕುಡ್ತಾಯಿತ್ತು, ತೊಳಸ್ಕೊತನೇ ಇರಲಿಲ್ಲ. ಅದಕ್ಕೆ ಕಂಬಿ ಕಟ್ಟಾಕಿ ಫುಲ್ ನೀರು ಹಿಡ್ದು ತೊಳೆದ್ರು. ಫುಲ್ ರೂಟಿ ಕೊಡ್ತಾನೆ ಇತ್ತು ಇದು. ಅದಕ್ಕೆ ಮಕ್ಕಳು ಹತ್ರಕ್ಕೆ ಹೋಗಬೇಡಿ ಅಂತ ಹೇಳಿ ದೂರನೇ ನಿಲ್ಲಿಸಿದ್ವಿ. ಹಾಗೆ ಇಲ್ಲೆಲ್ಲ ಧೂಳು, ಓಡಾಡೋಕ್ಕಾಗಲ್ಲ ಅಂತ ಮತ್ತು ರೋಡ್ಗೆಲ್ಲ ನೀರು ಹಿಡಿತಾಯಿದ್ರು. ಹಾಗೆ ಇದು ಎಳಗರು, ಇದು ಫುಲ್ ರೂಟಿನೇ, ಅದಕ್ಕೆ ಕಟ್ಟಾಕಿರೋ ಜಾಗದಲ್ಲಿ ನೀರು ಹಾಕಿ ತೊಳೆದ್ರು. ಹಾಗೆ ನಾಯಿಗಳಿಗೂ ಕೂಡ ನಮ್ಮ ಅತ್ತೆ ನೀರು ಹಿಡಿದು ತೊಳಿತಾಯಿದ್ರು. ಒಂದು ನಾಯಿನೂ ತೊಳಿಸ್ಕತ್ತು ಸೈಲೆಂಟಾಗಿ, ಏನೂ ರೂಟಿ ಕುಟ್ಲಿಲ್ಲ. ಮತ್ತು ಇದು ಫುಲ್ ರೂಟಿ ಕುಟ್ತಾ ಇತ್ತು. ಅದಕ್ಕೆ ಇದನ್ನ ಕಟ್ಟಾಕಿ ಅಲ್ಲಿಗೆ ನೀರು ಹಿಡಿತಾ ಇದ್ದಾರೆ, ಯಾಕಂದರೆ ಕಚ್ಚಕ್ಕೆ ಬರ್ತಿತ್ತು. ಸುಮಾರು ದಿನ ಆಗಿತ್ತು ತೊಳೆದು ಅಂತ ಎಲ್ಲನೂ ತೊಳೆದ್ರು. ಮತ್ತು ಇವಾಗ ಸ್ನಾನ ಎಲ್ಲ ಮುಗಿಸಿ ನಮ್ಮ ಅತ್ತೆ ಪೂಜೆ ಮಾಡೋಕ್ಕೆ ಬಂದರು. ಮನೇಲಿ ಎಲ್ಲ ದೀಪ ಎಲ್ಲ ಹಚ್ಚಿ ಪೂಜೆ ಮಾಡ್ತಾಯಿದ್ರು. ನನ್ನ ಮಗಳು ಕೂಡ ಅವ್ರ ಜೊತೆನೇ ನಿಂತ್ಕೊಂಡು ನೋಡ್ತಾ ಇದ್ಲು. ಇವಾಗ ಹಸುಗಳಿಗೆ ಪೇಂಟಿಂಗ್ ಮಾಡ್ತಾ ಇದ್ದಾರೆ. ಇದೆಲ್ಲ ನೀಟಾಗಿ ಪೇಂಟಿಂಗ್ ಮಾಡಿ ಮುಗೀತು. ಮತ್ತು ಇವಾಗ ಈ ಹಸುಗೂ ಕೂಡ ಪೇಂಟಿಂಗ್ ನಮ್ಮ ಮಾವ ಮಾಡ್ತಾಯಿದ್ರು, ನಮ್ಮ ಅತ್ತೆ ಇಟ್ಕೊಂಡಿದ್ರು. ಮತ್ತು ಇದಕ್ಕೇನು ಕೊಂಬಿಲ್ಲ, ಆದರೂ ಚೂರು ಚೂರು ಹಾಕಿದ್ರು. ಮತ್ತು ಇದಕ್ಕೂ ಕೂಡ ಜಾಸ್ತಿ ಏನು ಹಾಕಿಲ್ಲ, ಒಂದು ಸ್ವಲ್ಪನೇ ಹಾಕಿದ್ರು. ಫುಲ್ ರೋಟಿ ಕುಟ್ತಾ ಇದ್ನ. ನಮ್ಮ ಸಿಸ್ಟರ್ ಮಗ ಕೂಡ ಅವನು ನಾನು ಹಾಕಬೇಕು ಅಂತ ರೂಟಿ ಕುಟ್ತಾ ಇದ್ನ, ಅಳ್ತಾ ಇದ್ದ ಫುಲ್ಲು. ಅದಕ್ಕೆ ಅವಳು ನಾನು ಹಾಕಿಸ್ತೀನಿ ಬಾ ಅಂತೇಳಿ ಅವಳೇ ಈಸ್ಕೊಂಡು ಸ್ವಲ್ಪ ಹಾಕು ಅಂತ ಹೇಳಿ ಹಿಡ್ಕೊಂಡು ಹಾಕಿಸ್ಲು. ಆವಾಗ ಸ್ವಲ್ಪ ಸಮಾಧಾನ ಆದ್ನ. ಮತ್ತು ಇವಾಗ ಗೂಳಿಗೂ ಕೂಡ ಪೇಂಟ್ ಮಾಡೋಣ ಅಂತ ಬಂದರು. ಅದೇನು ಜಾಸ್ತಿ ರೂಟಿ ಕುಟ್ಲಿಲ್ಲ. ನಮ್ಮ ಅತ್ತೆನೇ ನಾನೇ ಮಾಡ್ತೀನಿ, ನೀವು ಹಿಡ್ಕೊಳ್ಳಿ ಅಂತ ಹೇಳಿ ಅವರೇ ಪೇಂಟಿಂಗ್ ಮಾಡ್ತಾ ಇದ್ದಾರೆ. ಅದು ಏನು ಅಳ್ಗಾಡ್ಲೇ ಇಲ್ಲ, ಸುಮ್ಮನೆ ಸೈಲೆಂಟಾಗಿ ನಿಂತಿತ್ತು. ಯಾರಾದರೂ ಮಾಡ್ಬೋದು. ಎರಡು ಹಗ್ಗ ಕಟ್ಟಿದ್ದೀವಿ. ಅದಕ್ಕೆ ಮಕ್ಕಳು ಕೂಡ ನಾವು ಹಿಡ್ಕೋತೀವಿ, ನಾವೇ ಪೇಂಟಿಂಗ್ ಮಾಡ್ತೀವಿ ಅಂತ ಹಠ ಮಾಡ್ತಾ ಇತ್ತು. ಅವರೆಲ್ಲ ಪೇಂಟಿಂಗ್ ಮಾಡೋಕ್ಕಾಗುತ್ತಾ? ಅದಕ್ಕೆ ಸರಿ ಲಾಸ್ಟಲ್ಲಿ ಎಲ್ಲರೂ ಹಿಡ್ಕೊಂಡು ವೀಡಿಯೋ ಮಾಡ್ಕೊಂಡು ಫೋಟೋ ತಗೊಳ್ಳೋಣ ಅಂತ ಹೇಳಿ ಸಮಾಧಾನ ಮಾಡಿ ನಿಲ್ಲಿಸಿದ್ರು ಅವರಿಬ್ಬರು. ಇವಾಗ ಪೇಂಟಿಂಗ್ ಎಲ್ಲ ಮುಗೀತು. ಎಲ್ಲ ಹಸು ಮತ್ತು ಕರು ಮತ್ತು ಗೂಳಿ ಎಲ್ಲಕ್ಕೂ ಪೇಂಟಿಂಗ್ ಮುಗಿಸಿ, ಹಾಗೆ ನನ್ನ ಮಗಳು ಮತ್ತು ಸಿಸ್ಟರ್ ಮಗ ಇಬ್ಬರು ನಾವು ಹಿಡ್ಕೋಬೇಕು ಅಂತ ಹೇಳಿ ತುಂಬ ಹಠ ಮಾಡ್ತಾಯಿದ್ರು. ಅದಕ್ಕೆ ಅತ್ತೆ ನನ್ನ ಮಗಳು ನಿಲ್ಲಿಸ್ಕೊಂಡು ಹಿಡ್ಕೊಂಡ್ರು. ಹಾಗೆ ಮಾವ ಕೂಡ ಅವರು ಹಿಡಿಸ್ಕೊಂಡು ಹಿಡ್ಕೊಂಡ್ರು. ಇಬ್ಬರು ಒಂದೊಂದು ಕಡೆ ಜೊತೇಲಿ ನಿಂತ್ಕೊಂಡು ಹಿಡ್ಕೊಂಡ್ರು. ಅದೇನು ಜಾಸ್ತಿ ರೂಢಿ ಕೊಡಲಿಲ್ಲ. ಅದಕ್ಕೆ ಸರಿ ಹಿಡ್ಕೊಳ್ಳಿ ಅಂತ ಹೇಳಿ ನಾವು ನಿಲ್ಲಿಸಿದ್ವಿ. ಹಾಗೆ ನಾನು ಒಂದು ಐಡಿಯಾ ಮಾಡಿದೆ. ವೈಟ್ ಇರೋ ಜಾಗದಲ್ಲಿ ಪೇಂಟಿಂಗ್ ಡಿಸೈನ್ ಮಾಡೋಣ ಅಂತ ಹೇಳಿ ನಾನು ಒಂದು ಎಲೆ ಕಿತ್ಕೊಂಡು ಹಾರ್ಟ್ ಶೇಪ್ ಇರೋದ ಅದಕ್ಕೆ ಪೇಂಟಿಂಗ್ ಮಾಡಿ ಈ ಥರ ಪೇಸ್ಟಿಂಗ್ ಮಾಡಬೇಕಂತ ಹೇಳಿ ನಾನೇ ಫಸ್ಟ್ ಸ್ಟಾರ್ಟಿಂಗ್ ಮಾಡಿದ್ದು. ಆದರೆ ಚೆನ್ನಾಗಿ ಕಾಣಿಸ್ತಾ ಇತ್ತು. ಅದಕ್ಕೆ ಸರಿ ಇದೇ ಥರ ಮಾಡೋಣ ಅಂತ ವೈಟ್ ಇರೋ ಹಸುಗಳಿಗೆ ಈ ಥರ ಮಾಡಿದ್ರೆ ಚೆನ್ನಾಗಿರುತ್ತೆ. ನೀವೇನಾದರೂ ಈ ಥರ ಇದ್ದರೆ ನೆಕ್ಸ್ಟ್ ಟೈಮ್ ಟ್ರೈ ಮಾಡಿ, ತುಂಬ ಚೆನ್ನಾಗಿದೆ. ಹಾರ್ಟ್ ಶೇಪ್ ಇದೆ ನೋಡಿ, ಎಷ್ಟು ಚೆನ್ನಾಗಿ ಬಂದಿದೆ ಅಲ್ವಾ. ಅದಕ್ಕೆ ನಾನು ಇದೇ ಥರ ಟ್ರೈ ಮಾಡಿ ಅಂತ ನಿಮ್ಮೆಲ್ರಿಗೂ ಹೇಳ್ತಾ ಇದ್ದೀನಿ. ಹಾಗೆ ಇವತ್ತು ಮಾಟು ಪೊಂಗಲ್ ಅಂತ ಹೊರಗಡೆನೇ ಪೊಂಗಲ್ ಮಾಡೋಣ ಅಂತ ಸಣ್ಣದಾಗಿ ರಂಗೋಲಿ ಬಿಡೋಣ ಅಂತ ನಾನು ರಂಗೋಲಿ ಬಿಡ್ತಾ ಇದ್ದೆ. ನಮ್ಮ ಅತ್ತೆ ಪೂಜೆಗೆ ರೆಡಿ ಮಾಡ್ಕೋತಾ ಇದ್ದಾರೆ. ಮತ್ತು ಇವಾಗ ಉಬತ್ತಿ ಹಾಕಿ ಮತ್ತು ಅರಿಶಿನ ಕುಂಕುಮ ಎಲ್ಲನೂ ಹಾಕಿ ಪೂಜೆ ಮಾಡೋಕ್ಕಂತ ಕೊಟ್ಟಿಗೆಲೆ ಕೂಡ ಮಾಡ್ತೀವಿ. ಮಾಟು ಪೊಂಗಲ್ ಅಲ್ವಾ, ಅದಕ್ಕೆ ಹೊರಗಡೆನೇ ಮಾಡೋಣ ಅಂತ ಈ ಸರಿ ಹಸುಗಳ ಹತ್ರನೇ ಮಾಡ್ತಾ ಇದ್ದೀವಿ. ತುಂಬ ಚೆನ್ನಾಗಿದೆ. ಫಸ್ಟ್ ಟೈಮ್ ನಾವು ಹೊರಗಡೆ ಮಾಡ್ತಾ ಇರೋದು. ಇಷ್ಟು ದಿನ ಎಲ್ಲ ಮನೆ ಒಳಗಡೆನೆ ಮಾಡಿ ಲಾಸ್ಟಲ್ಲಿ ಪೂಜೆ ಮಾಡ್ತಾಯಿದ್ವಿ. ಆದರೆ ಇವಾಗ ಅಲ್ಲೇ ಹಸುಗಳ ಕೊಟ್ಟಿಗೆಲೇ ಮಾಡ್ತಾ ಇದ್ದೀವಿ. ನಮ್ಮ ಮಕ್ಕಳು ಫುಲ್ ರೂಢಿ ಕೊಡ್ತಾಯಿದ್ರು ಹಸುಗಳಿಗೆ ಮತ್ತು ಗೂಳಿ ಅದಕ್ಕೆಲ್ಲ ತಂದಿರೋ ಗೆಜ್ಜೆನ ಎಷ್ಟೊತ್ತಿಗೆ ಹಾಕ್ತೀರಾ ಹಾಕ್ತೀರಾ ಅಂತ ತುಂಬ ಹಠ ಮಾಡ್ತಾಯಿದ್ರು. ಇವಾಗ ಹಾಕೋಣ ಬನ್ನಿ ಅಂತ ಕರ್ಕೊಂಡು ಹೋದ್ವಿ. ಅದಕ್ಕೆ ನೋಡಿ ಇವಾಗ ಎಲ್ಲ ನಿಂತ್ಕೊಂಡು ಆಟ ಆಡ್ತಾ ಇದ್ದಾರೆ. ಇದನ್ನೇ ಅವರು ಎಷ್ಟೊತ್ತಿಗೆ ಹಾಕ್ತೀರಾ ಅಂತ ಕೇಳ್ತಾ ಇದ್ರು. ಇವಾಗ ಎಲ್ಲ ನಿಂತ್ಕೊಂಡು ಆಟ ಆಡ್ತಾ ಇದ್ದಾರೆ. ಇವಾಗ ನಮ್ಮ ಮಾವ ಎಲ್ಲಕ್ಕೂ ಒಂದೊಂದಾಗಿ ಕಟ್ಕೊಂಡು ಬರ್ತಾರೆ ನೋಡಿ. ಇದಕ್ಕೆ ಈ ಥರ ಡಿಸೈನ್ ಚೆನ್ನಾಗಿದೆ ಅಲ್ವಾ. ಮತ್ತು ಇದಕ್ಕೂ ಕೂಡ ಇದೇ ಥರ ಸೇಮು. ಮತ್ತು ಇವಾಗ ಕಡ್ಸ್ಗೆ ಬೇರೆ ಥರ, ಅದು ಕೊಂಬಿಗೆ ಕಟ್ಟೋಕ್ಕಾಗಲ್ಲ ಅಂತ ಕತ್ತಿಗೆ ಕಟ್ತಾ ಇದ್ದಾರೆ. ಇದಕ್ಕೂ ಕೂಡ ಕತ್ತಿಗೆ ಕಟ್ಟಿದ್ದಾರೆ, ಕೊಂಬಿಲ್ಲ ಅಂತ. ಮತ್ತು ಗೂಳಿಗೆ ಎರಡು ಥರ ಡಿಸೈನ್ ಹಾಕಿದ್ವಿ, ಕತ್ತಿಗೆ ಮತ್ತು ಕೊಂಬು ಕೂಡ ಹಾಕಿ ಚೆನ್ನಾಗಿ ಕಾಣಿಸ್ತಾ ಇತ್ತು. ಅದಕ್ಕೆ ವರ್ಷಕ್ಕೊಂದ್ಸರಿ ಅಂತ ಎಲ್ಲ ಥರನೂ ತಂದು ಹಾಕಿ ಮಾಡೋದು. ಇವಾಗ ಪೊಂಗಲೆಲ್ಲ ರೆಡಿ ಆಯಿತು. ಮತ್ತು ಮಕ್ಕಳು ಕಬ್ಬು ತಿಂತ ಆಟ ಆಡ್ತಾ ಇದ್ದಾರೆ. ನನ್ನ ಮಗಳು ಅವ್ರ ಅಣ್ಣನ ಜೊತೆ ನಾನು ನಿನಗೆ ಕೊಡಲ್ಲ ಕಬ್ಬು ಅಂತ ಏನೋ ಆಟ ಆಡ್ತಾಯಿದ್ಲು. ಹಾಗೆ ಇವಾಗ ಪೊಂಗಲೆಲ್ಲ ರೆಡಿಯಾಗಿ ಉಬ್ಬಿ ಬರ್ತಾ ಇದೆ.
ಪೊಂಗಲ ಪೊಂಗಲ.
ನನ್ನ ಮಗಳು ನಾ ಅಂತೀನಿ ಅಂದ್ಲು. ಸರಿ ಅನ್ನು ಅಂತ ಅವಳ ಹತ್ರ ಒಂದು ಸ್ವಲ್ಪ ಮಾತಾಡಿಸ್ದೆ. ಹಾಗೆ ನಮ್ಮ ಅತ್ತೆ ಪೊಂಗಲೆಲ್ಲ ಆಯಿತು ಅಂತ ಬೆಲ್ಲ ಹಾಕಿ ಎಲ್ಲ ರೆಡಿಯಾಗಿ ಪೂಜೆಗೆಲ್ಲ ರೆಡಿ ಮಾಡ್ಕೊಳ್ಳೋಣ ಅಂತ ತಟ್ಟೆಗೆಲ್ಲ ರೆಡಿ ಇಟ್ಟು ಮಾಡ್ಕೊಂಡ್ವಿ. ನಮ್ಮ ಸಿಸ್ಟರ್ ಮಗ ನಾನು ಹಿಡ್ಕೊಂಡು ಪೂಜೆ ಮಾಡಬೇಕು ಅಂತ ಹಠ ಮಾಡ್ತಾಯಿದ್ದ. ಅವನ ಹತ್ರ ಕೊಟ್ಬಿಟ್ಟು ಇವಾಗ ಪೂಜೆಗೆ ಎಡೆಗೆ ಏನೇನು ಬೇಕೆಲ್ಲ ಹಾಕ್ಕೊಂಡು ಒಂದೊಂದು ಹಸು ಮತ್ತು ಕರುಗೆ ಎಲ್ಲ ಅರಿಶಿನ ಕುಂಕುಮ ಇಟ್ಕೊಂಡು ಕಾಲು ಗೀಲು ಕೊಂಬು ಮತ್ತು ಎಲ್ಲಕ್ಕೂ ಇಕ್ಕಿ ನಮ್ಮ ಅತ್ತೆನೇ ಪೂಜೆ ಮಾಡ್ತಾ ಇದ್ದಾರೆ. ಹಸುಗಳು ಏನೋ ಕೊಡ್ತಾರೆ ಅಂತ ಬಾಯಿ ಹಾಕ್ತಾ ಇದ್ವಿ ಇತ್ತು. ಅದಕ್ಕೆ ನೆಕ್ಸ್ಟು ಪೂಜೆ ಎಲ್ಲ ಆದಮೇಲೆ ಎಲ್ಲಕ್ಕೂ ಬಾಳೆಹಣ್ಣು ಕೊಡೋಣ ಅಂತ ನಮ್ಮತ್ತೆ ಕೊಡ್ತಾಯಿದ್ರು. ಹಾಗೆ ಮಕ್ಕಳು ಕೂಡ ನಾವು ಕೊಡ್ತೀವಿ ಅಂತ ಹಠ ಮಾಡೋದಕ್ಕೆ ಸರಿ ನೀನೇ ಕೊಡು ಅಂತ ಹೇಳಿ ಅವ್ರ ಹತ್ರನೇ ಕೊಟ್ಟು, ಮತ್ತು ಇವಾಗ ಕೈ ಮುಗಿರಿ ಅಂತ ಹೇಳಿ ಕೈ ಮುಗಿಸಾಯಿತು. ಮತ್ತು ನಮ್ಮ ಅತ್ತೆ ಪೊಂಗಲೆಲ್ಲ ಹಸುಗಳಿಗೆ ಕೊಟ್ಟಾಯಿತು. ಈ ವಿಡಿಯೋ ಇಷ್ಟ ಆಗಿದ್ದರೆ ಲೈಕ್ ಮಾಡಿ.